ಓಂ ನಮಃ ಶಿವಾಯ. ನಿಮ್ಮೆಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಆತ್ಮಗಳ ಬಗ್ಗೆ ಚರ್ಚೆ. ಓಕೆ, ನಿಮ್ಮ ಕ್ವಶನ್ಗೆ ಆನ್ಸರ್ ಮಾಡೋದಕ್ಕೆ ಅಂತ ಈ ವಿಡಿಯೋ ಹಾಕ್ತಾ ಇದ್ದೀನಿ. ಮೊದಲನೇದಾಗಿ ಕ್ವಶನ್ ಇದೆ, ಮೇಡಮ್ ಶರೀರ, ಮೇಡಮ್ ಆತ್ಮ ಸಾಯುತ್ತಲ್ಲ, ಅದು ಮತ್ತೆ ಯಾವಾಗ ಹುಟ್ಟಿ ಬರುತ್ತೆ ಅಂತ ಕೇಳ್ತಾರೆ. ಇದರಲ್ಲಿ ಫಸ್ಟ್ ನೀವು ತಿಳ್ಕೊಬೇಕಾಗಿರೋದು ಆತ್ಮ ಸಾಯಲ್ಲ. ಓಕೆ, ಶರೀರ ಸಾಯುತ್ತೆ, ಆತ್ಮ ಜೀವಂತವಾಗಿಯೇ ಇರುತ್ತೆ. ಓಕೆ, ಅದನ್ನು ಫಸ್ಟ್ ತಿಳ್ಕೊಬೇಕಾಗಿರೋದು ನೀವು. ಆತ್ಮ ಯಾವತ್ತೂ ಸಾಯಲ್ಲ, ನಿಮ್ಮ ಶರೀರ ಸಾಯ್ತಾ ಇರುತ್ತೆ. ಓಕೆ, ಆಮೇಲೆ ಯಾವಾಗ ಹುಟ್ಟಿ ಬರುತ್ತೆ? ಓಕೆ, ಯಾವಾಗ ಹುಟ್ಟಿ ಬರುತ್ತೆ ಅಂದರೆ ಅದರ ಇಷ್ಟ, ಅದರ ಮರ್ಜಿ, ಅದು ಯಾವಾಗ ಹುಟ್ಟಿ ಬರಬೇಕು ಅಂತ ಅಂದ್ಕೊಳ್ಳುತ್ತೆ ಆಗ ಹುಟ್ಟಿ ಬರುತ್ತೆ. ಓಕೆ, ಆಮೇಲೆ ನೆಕ್ಸ್ಟ್ ಕ್ವಶನ್, ದೇವ್ರಿಗೆ ಊದಿನ ಕಡ್ಡಿ ಬೆಳಗ್ತೀವಲ್ಲ ಮೇಡಮ್, ಅದೇ ಊದಿನ ಕಡ್ಡಿನ ನಾವು ಸತ್ತೋರ್ ಫೋಟೋಕ್ಕೆ ಬೆಳಗ್ಬೋದಾ ಅಂತ ಕೇಳಿದ್ದಾರೆ. ಬೇಡ, ಬೆಳಗಬೇಡಿ. ದೇವ್ರಿಗೆ ಬೇರೆ ಊದಿನ ಕಡ್ಡಿ ಹಚ್ಚಬೇಕು, ತೀರಿ ಹೋಗೋದವ್ರಿಗೆ ಬೇರೆ ಊದಿನ ಕಡ್ಡಿ ಹಚ್ಚಬೇಕು. ಓಕೆ, ಆಮೇಲೆ ಮೇಡಮ್ ನೀವು ನಮ್ಮ ಡೆತ್ ಕೂಡ ತೋರಿಸ್ತೀರಾ, ನಾವು ಯಾವಾಗ ಸಾಯ್ತೀವಿ ಅದನ್ನು ಕೂಡ ತೋರ್ಸೋಕ್ಕಾಗತ್ತಾ ಅಂತ ಕೇಳಿದ್ದಾರೆ ಸೆಷನಲ್ಲಿ. ಓಕೆ, ಹಾಂ ತೋರಿಸ್ತೀವಿ. ಆದರೆ ಅದನ್ನು ನೋಡೋದಕ್ಕೆ ಗಟ್ಟಿಯಾಗಿರೋರ್ಗೆ ಮಾತ್ರ ನಿಮ್ಮ ಡೆತ್ ಯಾವಾಗ ಆಗುತ್ತೆ ಅಂತಲೂ ನಾವು ತೋರಿಸ್ಬೋದು. ಯಾವ ರೀತಿ ಆಗ್ತಾಯಿದೆ, ಏನಾಗಿ ಡೆತ್ ಆಗ್ತಾಯಿದ್ದೀರಾ ಈ ಜನ್ಮದಲ್ಲಿ, ಅದು ಕೂಡ ನಾವು ತೋರಿಸ್ತೀವಿ. ಆದರೆ ಕೆಲವು ಜನಗಳಿಗೆ ನಾವು ತೋರಿಸಲ್ಲ, ಯಾಕಂದರೆ ಹೆದರ್ಕೋತಾರೆ, ಅದಕ್ಕೋಸ್ಕರ ನಾವು ತೋರಿಸಲ್ಲ. ಓಕೆ, ಆಮೇಲೆ ಮತ್ತೆ ಕಮೆಂಟಲ್ಲಿ ಸತ್ತವ್ರ ಬಟ್ಟೆಗಳನ್ನು ಹಾಕೋಬೇಕಾ, ಸತ್ತವ್ರ ವಸ್ತುಗಳನ್ನು ಯೂಸ್ ಮಾಡ್ಬೋದಾ ಅಂತ ಕೇಳಿದ್ದಾರೆ. ಯೂಸ್ ಮಾಡ್ಬೋದು, ನಾನು ವೀಡಿಯೋನಲ್ಲಿ ಹಾಕಿದ್ದೀನಿ ಫಸ್ಟು. ಓಕೆ, ಯೂಸ್ ಮಾಡ್ಬೋದು, ಪರವಾಗಿಲ್ಲ. ನೀವು ಯೂಸ್ ಮಾಡಲಿಲ್ಲ ಅಂದರೆ ಬಡವ್ರಿಗಾದರೂ ಕೊಡ್ಬೋದು. ಆಮೇಲೆ ನಮಗೆ ದುಃಖ ತಡೆಯೋಕ್ಕಾಗಲ್ಲ, ನಾವು ಅಳೋದ್ರಿಂದ ಅವರಿಗೆ ಆತ್ಮಕ್ಕೆ ಶಾಂತಿ ಸಿಗುತ್ತಾ ಅಂತ ಕೇಳಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲ್ಲ, ಅವ್ರು ಯಾವತ್ತೂ ಸುಖವಾಗಿ ಇರೋಕ್ಕೆ ಆಗಲ್ಲ, ಶಾಂತವಾಗಿ ಇರೋಕ್ಕಾಗಲ್ಲ. ಆರ್ ಐ ಪಿ ಅಂತ ಹೇಳ್ತಾರೆ, ರೆಸ್ಟ್ ಇನ್ ಪೀಸ್ ಅಂತ ಹೇಳ್ತಾರಲ್ವ, ಅವರು ರೆಸ್ಟ್ ಮಾಡ್ತಾ ಇರೋದನ್ನು ನೀವು ಅವ್ರಿಗೆ ಎಬ್ಸಿದ ಹಾಗೆ. ಓಕೆ, ಅವ್ರು ಶಾಂತವಾಗಿರೋಕ್ಕಾಗಲ್ಲ. ನೀವು ಅಳೋದ್ರಿಂದ ಡೈರೆಕ್ಟಾಗಿ ಅವರ ಮನಸ್ಸಿಗೆ ಹೋಗಿ ಮುಟ್ಟುತ್ತೆ. ಓಕೆ, ಥಾಟ್ಸ್, ನಿಮ್ಮ ಥಾಟ್ಸ್ ಏನಿರುತ್ತಲ್ಲ ಅವರಿಗೆ ಕನೆಕ್ಟ್ ಆಗುತ್ತೆ. ಅದಕ್ಕೆ ನೆಗೆಟಿವ್ ಥಾಟ್ಸ್ ಕನೆಕ್ಟ್ ಆಗೋ ಥರ ಮಾಡಬೇಡಿ, ಪಾಸಿಟಿವ್ ಥಾಟ್ಸ್ ಬೇಸ್ ಬೇ ಕಳಿಸ್ತಾ ಇರಿ ಅವ್ರಿಗೆ. ಖುಷಿ ಕಳಿಸಿ, ಆನಂದ ಕಳಿಸಿ, ಪ್ರಾರ್ಥನೆ ಕಳಿಸ್ತಾ ಇರಿ, ಪ್ರಾರ್ಥನೆ ಮೂಲಕ ಅಳು ಕಳಿಸ್ಬೇಡಿ. ಓಕೆ, ಆಮೇಲೆ ನಾವು ಮಾಡೋ ತಪ್ಪು ಅವ್ರಿಗೆ ಕಾಣಿಸುತ್ತಾ ಮೇಡಮ್, ಅವ್ರು ನಮ್ಮನ್ನು ನೋಡ್ತಾ ಇದ್ದಾರಾ ಅಂತ ಕ್ವಶನ್ ಇದೆ. ಹಾಂ, ನೀವು ಮಾಡೋ ತಪ್ಪೆಲ್ಲ ಕಾಣಿಸ್ತಾ ಇರುತ್ತೆ ಅವ್ರಿಗೆ. ಓಕೆ, ಆ ಮಾಡೋ ತಪ್ಪನ್ನು ತಡೆ ಹಿಡೋದಕ್ಕೆ ಅವರು ತುಂಬ ನಿಮಗೆ ಸೂಚನೆಗಳನ್ನು ಕೊಡ್ತಾರೆ. ಬೇರೆಯವರ ಮುಖಾಂತರ ನಿಮಗೆ ಹೇಳಿಸ್ತಾರೆ ಅದನ್ನು ಮಾಡಬೇಡಿ ಅಂತ. ಅದರಲ್ಲೇ ನೀವು ತಿಳ್ಕೊಬೇಕು. ಓಕೆ, ನೀವು ತಿಳ್ಕೊಳ್ಳಿಲ್ಲ ಅಂದಾಗ ಅವ್ರಿಗೆ ನೋವಾಗುತ್ತೆ. ನಾನು ಎಷ್ಟು ಶರೀರದಲ್ಲಂತೂ ಇರಲ್ಲ ಅವರು ಅಲ್ವಾ, ನಾನು ಎಷ್ಟು ಯಾವ ರೀತಿ ನಾನು ತಿಳಿಸಿ ಹೇಳಬೇಕು ಇವ್ರಿಗೆ ಅಂತ ಅವ್ರಿಗೆ ದುಃಖ ಆಗುತ್ತೆ. ಅದಕ್ಕೆ ತಪ್ಪು ಯಾವುದು ಸರಿ ಯಾವುದು ಅದು ನಿಮಗೆ ಗೊತ್ತಿದೆ, ಏನು ಮಾಡಬೇಕು ಅಂತಲೂ ನಿಮಗೆ ಗೊತ್ತಿದೆ ಅಲ್ವಾ. ನಮ್ಮ ಸಾವು ಮೊದಲೇ ನಿರ್ಧಾರ ಆಗಿರುತ್ತಾ? ಹಾಂ, ನಿಮ್ಮ ಸಾವು ಹುಟ್ಟೋಕ್ಕಿಂತ ಮುಂಚೆನೇ ನಿರ್ಧಾರ, ಅಲ್ಲಿಂದ ಬರೋಕ್ಕಿಂತ ಮುಂಚೆನೇ ನಿಮ್ಮ ಸಾವು ಯಾವಾಗ ಯಾವ ಸ್ಥಳದಲ್ಲಿ ಆಗುತ್ತೆ ಅದೆಲ್ಲವೂ ನಿರ್ಧಾರ ಆಗಿರುತ್ತೆ. ಓಕೆ, ನೀವೇ ನಿರ್ಧಾರ ಮಾಡ್ಕೊಂಡು ಬಂದಿರ್ತೀರ. ನೀವು ಹುಟ್ಟಬೇಕಾದ್ರೆ ಅಲ್ಲಿ ಮೇಲೆ ಬರಬೇಕಂದ್ರೆ ಡಿಸ್ಕಸ್ ಮಾಡಿಕೊಂಡು ನಾನು ಇದೇ ಸ್ಥಳದಲ್ಲಿ ಇದೇ ಡೇಟಲ್ಲಿ, ಡೇಟೆಲ್ಲ ಅಲ್ಲಿ ಮೇಲಿರಲ್ಲ, ಆದರೆ ಇದೇ ಸಮಯಕ್ಕೆ ನನ್ನ ಸಾವು ಆಗಬೇಕು ಅಂತ ನೀವು ಬರೆದಿಟ್ಟು ಬಂದಿರ್ತೀರ ಅಲ್ಲಿ. ಓಕೆ, ಇವಾಗ ಕಾಂಟ್ರಾಕ್ಟ್ರ್ ಹೆಂಗೆ ತಗೊಂಡು ಇಷ್ಟೇ ಕೆಲಸ ಮಾಡಬೇಕು, ನಂದು ಇಷ್ಟೇ ಕೆಲ್ ಇಷ್ಟು ಕೆಲಸ ಇಲ್ಲಿ ಮಾಡಬೇಕು ಅಂತ ಇರುತ್ತಲ್ಲ, ಅದೇ ರೀತಿ ಕಾಂಟ್ರಾಕ್ಟ್ ತಗೊಂಡು ನೀವು ಕೆಳಗಡೆ ಬಂದಿರ್ತೀರ. ಆಮೇಲೆ ನಿಮ್ಮ ಜೊತೆ ನಿಮ್ಮನ್ನು ನೋಡ್ಕೊಳ್ಳೋ ಇನ್ಚಾರ್ಜ್ ಇರ್ತಾರಲ್ವ, ಏಂಜಲ್ಸ್, ಅವ್ರಿಗೆ ಇನ್ಚಾರ್ಜ್ ಅಂದ್ಕೊಳ್ಳಿ. ಅವರು ಕೂಡ ಕಾಂಟ್ರಾಕ್ಟ್ ತಗೊಂಡಿರ್ತಾರೆ. ನಿಮಗೆ ಹುಟ್ಟಿ ನೀವು ಸಾಯೋವರೆಗೂ ನಿಮ್ಮ ಜೊತೇಲಿ ಅವರು ನಿಮಗೆ ತುಂಬ ಸಹಾಯ ಮಾಡ್ತಾ ಇರ್ತಾರೆ. ಓಕೆ, ಆಮೇಲೆ ನೀವು ಮಾಟ ಮಂತ್ರದಿಂದ ಆತ್ಮನ ಕರೆಸ್ತೀರಾ, ಯಾವ ರೀತಿ ಏನು ಮಾಡಿ ಪೂಜೆ ಮಾಡಿ ಈ ಥರ ಕರೆಸ್ತೀರಾ ಆತ್ಮನ ಅಂತ ಕೇಳಿದ್ದಾರೆ. ಅದು ಯಾವುದೂ ನಾವು ಮಾಡಲ್ಲ. ಇದು ನಮ್ಮದು ಒಂದು ಸರಳ ಪದ್ಧತಿ. ಆತ್ಮನ ಕರೆಸೋದ್ರಿಂದ ಯಾರಿಗೂ ಏನೂ ತೊಂದರೆ ಆಗದೆ ಇರೋ ಥರ ಪರಮೇಶ್ವರನ ಒಂದು ದಾರಿ. ಓಕೆ, ಒಂದೊಂದು ಕಡೆ ಕರೀತಾರೆ, ಪೂಜೆ ಮಾಡಿಬಿಟ್ಟು ಏನೇನೋ ಭಯಂಕರ ಅಘೋರಿ ಥರ ಏನೇನೋ ಮಾಡ್ತಾರೆ. ಆ ಥರ ನಾವು ಮಾಡಲ್ಲ. ಸರಳವಾಗಿ ಸಿಂಪಲ್ ಪದ್ಧತಿಯಲ್ಲಿ ನಾವು ಆತ್ಮನ ಕರೆಸ್ತೀವಿ.
ಆಮೇಲೆ ಮಾತಾಡಬೇಕಂದ್ರೆ ನಾವು ನಿಮ್ಮ ನೀವು ಎಲ್ಲಿದ್ದೀರಾ ಅಲ್ಲೇ ಬರಬೇಕಾ ಆತ್ಮ ಜೊತೆ ಮಾತಾಡಬೇಕಂದ್ರೆ ಅಂತ ಕೇಳಿದ್ದಾರೆ. ಇಲ್ಲ, ನಿಮ್ಮ ಮನೇಲಿ ಕೂತ್ಕೊಂಡೇ ನೀವು ಮಾತಾಡ್ಬೋದು. ಆನ್ಲೈನಲ್ಲೇ ನೀಟಾಗಿ ನಾವು ನಿಮ್ಮ ಮನೆಯಿಂದಲೇ ನೀವು ಎಲ್ಲ ಜನಗಳು ನಿಮ್ಮ ಮುಂದೆ ಕೂತ್ಕೊಂಡು ಒಬ್ಬರು ಮಾತ್ರ ಅವ್ರ ಜೊತೆ ಮಾತಾಡೋರು ಮಾತ್ರ ರಿಲ್ಯಾಕ್ಸೇಷನಲ್ಲಿರ್ತಾರೆ. ನಿಮ್ಮ ಮನೆಯಿಂದಲೇ ನೀವು ಮಾತಾಡ್ಬೋದು. ಆಮೇಲೆ ಮುಖ್ಯವಾದ ವಿಷಯ, ನಮಗೆ ಹೈಯರ್ ಸೆಲ್ಸ್, ನಮಗೆ ಡಿವೈನ್ ಸೋಲ್ಸ್ ಕಡೆಯಿಂದ, ಎತ್ತರದ ಆತ್ಮಗಳ ಕಡೆಯಿಂದ ಮೆಸೇಜ್ ಬರ್ತಾ ಇರೋದು, ನಿಮ್ಮನ್ನು ಬಿಟ್ಟು ಹೋಗಿರೋ ಆ ಆತ್ಮಗಳು ಏನೇ ಮಾಡಿದ್ರೂ ನಿಮ್ಮನ್ನು ಸಮಾಧಾನ ಮಾಡೋಕ್ಕೆ ಆಗ್ತಾ ಇಲ್ಲ ಅವ್ರಿಗೆ. ಅಂದರೆ ಇದರ ಅರ್ಥ ಅವ್ರ ಮೇಲಿಂದ ನಿಮ್ಮನ್ನು ಸಮಾಧಾನ ಮಾಡೋಕ್ಕೆ ಹೀಲಿಂಗ್ಸ್ ಎಲ್ಲ ಪ್ರೊಸೆಸ್ ಮಾಡ್ತಾ ಇದ್ದಾರೆ. ಅವರು ನಿಮ್ಮನ್ನು ಬಿಟ್ಟು ಹೋಗಿರೋರು ಅವರು ಯಾವ ರೀತಿ ನಿಮ್ಮನ್ನು ಸಮಾಧಾನ ಮಾಡೋಕ್ಕೆ ಏನೇನು ಪ್ರಯತ್ನ ಪಟ್ಟರೂ ಕೂಡ ನೀವು ಸಮಾಧಾನ ಆಗ್ತಾ ಇಲ್ಲ, ದುಃಖದಲ್ಲೇ ಇದ್ದೀರಾ. ಎಲ್ಲ ಎಲ್ಲರಿಗೂ ಹೇಳ್ತಾ ಇರೋದು ನಾನಿವಾಗ. ಓಕೆ, ಆತ್ಮಗಳು ಕಡೆಯಿಂದ ಬಂದಿರೋದು. ಯಾಕಂದರೆ ನಾವು ಕನೆಕ್ಟಲ್ಲಿ ಇರ್ತೀವಲ್ವಾ, ನಾವು ಮೆಸೇಜ್ ಏನು ಬರುತ್ತೆ ಅವ್ರ ಕಡೆಯಿಂದ, ಏನೇನು ಮೆಸೇಜ್ ಬರುತ್ತೆ, ಈ ಮೆಸೇಜ್ ನಾನು ನಿಮಗೆ ಕೊಡಲೇಬೇಕು ಅಲ್ವಾ. ಅವ್ರಿಗೆ ಟಿ ವಿ ಥರ ಕಾಣಿಸುತ್ತೆ ಮೇಲೆ. ನಿಮ್ಮನ್ನು ಬಿಟ್ಟು ಹೋಗಿರೋರು ಆತ್ಮಲೋಕದಲ್ಲಿ ಕೂತ್ಕೊಂಡು ಟಿ ವಿ ಥರ, ಟಿ ವಿನಲ್ಲಿ ಹೆಂಗೆ ಪ್ರೋಗ್ರಾಮ್ಸ್ ಬರುತ್ತಲ್ಲ ಅದೇ ರೀತಿ ನೀವೆಲ್ಲ ಕಾಣಿಸ್ತೀರ. ನಿಮ್ಮ ಮನೇಲಿ ಏನೇನು ನಡೀತಾ ಇದೆ, ಯಾರು ಮೂಲೆಯಲ್ಲಿ ಕೂತ್ಕೊಂಡು ಅಳ್ತಾ ಇದ್ದಾರೆ, ಯಾರು ದುಃಖದಲ್ಲಿದ್ದಾರೆ, ಅವ್ರವ್ರ ಮನೆಯವರು ಅದೆಲ್ಲ ನೋಡ್ತಾ ಇದ್ದಾರೆ. ಅವರು ನಿಮ್ಮನ್ನು ಸಮಾಧಾನ ಮಾಡಬೇಕು ಅಂತ ತುಂಬ ಪ್ರಯತ್ನ ಪಡ್ತಾ ಇದ್ದಾರೆ, ಆದರೆ ಆಗ್ತಾ ಇಲ್ಲ, ಅಸಹಾಯಕ ಆಗ್ತಾ ಇದ್ದಾರೆ ಅವರು. ಓಕೆ, ಅವರು ಶರೀರದಲ್ಲಿ ಇದ್ಕೊಂಡು ನಿಮಗೆ ಹೇಳಕ್ಕಂತೂ ಆಗಲ್ಲ ಅಲ್ವಾ. ಅದಕ್ಕೋಸ್ಕರ ಅವರ ಒಂದು ಮೆಸೇಜನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಅರ್ಥ ಮಾಡ್ಕೊಂಬಿಟ್ಟು ಅವ್ರಿಗೆ ಒಳ್ಳೆಯದಾಗಬೇಕು ಅಲ್ವಾ. ಅದಕ್ಕೆ ನೀವು ಸಮಾಧಾನ ಆಗಿ ದುಃಖ ಕಡಿಮೆ ಮಾಡ್ಕೊಳ್ಳಿ. ನೀವು ಅಳೋದ್ರಿಂದ ವಾಪಸ್ ಅವರು ಅದೇ ರೂಪದಲ್ಲಿ ವಾಪಸ್ ಬರ್ತಾರ? ಅವರು ನಿಮ್ಮ ಜೊತೆ ಬರ್ತಾರಾ? ಬರಲ್ಲ. ನಿಮ್ಮ ಹತ್ರ ಬರ್ತಾರಾ? ಬರಲ್ಲ. ಮತ್ತು ನೆಕ್ಸ್ಟ್ ಬರ್ತ್ ಅವರು ಬಂದು ನಿಮ್ಮನ್ನು ಖಂಡಿತ ಭೇಟಿ ಆಗ್ತಾರೆ. ಓಕೆ, ಆ ನೆಕ್ಸ್ಟ್ ಬರ್ತ್ ಬರೋ ಗಂಟ ಅವರ ಮುಂದಿನ ಯಾತ್ರೆ ಶುರು ಮಾಡಿಕೊಂಡು ನೆಕ್ಸ್ಟ್ ಬರ್ತ್ ಬರೋದಕ್ಕೆ ಸಹಾಯ ಮಾಡಿ ಅವ್ರು ಚೆನ್ನಾಗಿ ಬರಬೇಕು ಅಲ್ವಾ? ಬೇರೆ ಕಡೆ ಬರಬೇಕಂದ್ರೆ ಅವರ ಮನಸ್ಸು ಉತ್ಸಾಹದಿಂದ ಉಲ್ಲಾಸದಿಂದ ಚೆನ್ನಾಗಿ ಬರಬೇಕು. ಅದಕ್ಕೆ ನೀವು ಅಳಬಾರ್ದು ಅಳಬಾರ್ದು. ಅವರು ಮನಸ್ಸಿನ ನೋವಲ್ಲಿ ನೋವನ್ನಿಟ್ಕೊಂಡು ವಾಪಸ್ ಹುಟ್ಟಿದ್ರೆ ಮತ್ತೆ ಅದೇ ಜೀವನ, ಅದೇ ಕಷ್ಟ, ಅದೇ ಸಂಕಟ. ನೆಕ್ಸ್ಟ್ ಬರ್ತದಲ್ಲೂ ಅವ್ರಿಗೆ ಸುಖವಾಗಿರೋಕ್ಕಾಗಲ್ಲ, ಚೆನ್ನಾಗಿರೋಕ್ಕಾಗಲ್ಲ. ಒಂದು ಒಂದು ವೇಳೆ ಎಲ್ಲೋ ಒಂದು ಕಡೆ ಅವ್ರದ್ದು ಬರ್ತ್ ಆಗೇ ಆಗುತ್ತೆ ಅಲ್ವಾ? ನಿಮ್ಮ ಮನೆಯಲ್ಲಿ ಆಗಲಿ, ನಿಮ್ಮ ಸಂಬಂಧಿಕರಲ್ಲಿ ಎಲ್ಲೋ ಅವ್ರು ಬರ್ತಾರೆ. ನಾವು ನಿಸ್ವಾರ್ಥದಿಂದ ನಿಸ್ವಾರ್ಥ ಪ್ರೇಮ ಮಾಡಬೇಕು, ಸ್ವಾರ್ಥಿಗಳಾಗಬಾರ್ದು. ಓಕೆ, ಅವ್ರನ್ನ ಬಿಡಿ, ಅವರು ಎಲ್ಲೋ ಒಂದು ಕಡೆ ಹುಟ್ಟಲಿ, ಅವರು ಚೆನ್ನಾಗಿರಲಿ, ಅದಕ್ಕೆ ನೀವು ಅಳಬಾರ್ದು. ಓಕೆ, ಅವ್ರ ಕಡೆಯಿಂದ ಬಂದಿರೋ ಒಂದು ಮೆಸೇಜ್, ನಿಮ್ಮ ಮನೆಯವ್ರ ಕಡೆಯಿಂದ, ನಿಮ್ಮನ್ನು ಬಿಟ್ಟು ಹೋಗಿರೋ ಆ ಆತ್ಮಗಳ ಕಡೆಯಿಂದ ಬಂದಿರೋ ಮೆಸೇಜ್ ಅಲ್ವಾ? ಅವರೆಲ್ಲ ಸೇರಿ ಒಂದು ಹೈಯರ್ ಆತ್ಮಕ್ಕೆ ಹೇಳ್ದಾಗೆ ಆ ಆತ್ಮ ನಮಗೆ ಹೇಳ್ಕೊಳ್ಳುತ್ತಲ್ವ? ಆ ಆತ್ಮದಿಂದ ಮೆಸೇಜ್ ಬರುತ್ತೆ. ನಾವು ಮೆಸೇಜನ್ನು ಒಂದು ಚಿಟ್ಟಲ್ಲಿ ಬರೆದ್ಬಿಟ್ಟು ಅದರಲ್ಲಿ ಒಂದು ಎತ್ಕೋತೀವಿ ನಾವು, ಅದು ಬರುತ್ತೆ ನಮ್ಮ ಹತ್ರ ಬಂದು ಚಿಟ್ಟು ಬೀಳುತ್ತೆ. ಓಕೆ, ಆಮೇಲೆ ನಾವು ಕೂಡ ನಮ್ಮ ಶರೀರವನ್ನು ಬಿಟ್ಟು ಅಷ್ಟ್ರಲ್ಲಿ ಟ್ರಾವೆಲ್ ಮಾಡ್ತಾ ಇರ್ತೀವಿ, ಅವ್ರಿಗೆ ಕನೆಕ್ಟ್ ಆಗ್ತೀವಿ. ಆಗ ಕೂಡ ಬಂದಿರೋ ಮೆಸೇಜ್ ಇದೆ. ಓಕೆ, ನಿಮ್ಮನ್ನು ಬಿಟ್ಟು ಹೋಗಿರೋರು ದುಃಖದಲ್ಲಿದ್ದಾರೆ, ಅವ್ರ ದುಃಖ ಕಡಿಮೆ ಆಗಬೇಕು ಅಂದರೆ ನಿಮ್ಮ ದುಃಖ ಕಡಿಮೆ ಆಗಲೇಬೇಕು. ಓಕೆ, ಸರಿ. ಆ ಶಿವನ ಆಶೀರ್ವಾದ ನಿಮ್ಮೆಲ್ಲರ ಮೇಲಿರಲಿ, ನಿಮ್ಮೆಲ್ಲರ ದುಃಖವನ್ನು ದೂರ ಮಾಡಿಕೊಳ್ಳೋ ಶಕ್ತಿ ಕೊಡಲಿ ಅಂತ ಪರಮೇಶ್ವರನ ಹತ್ರ ಪ್ರಾರ್ಥನೆ ಮಾಡ್ಕೋತೀನಿ. ನಮಸ್ಕಾರ ಫ್ರೆಂಡ್ಸ್, thank you.